ಮತ್ತೊಂದು ದೊಡ್ಡ ಸಿಚುವೇಶನ್ನು, ಸನ್ನಿವೇಶ ಜೀವನದಲ್ಲಿ ನಡೆಯುವಂಥದ್ದು ಬೀಯಿಂಗ್ ಇಗ್ನೋರ್ಡ್.
ಹ್ಮ್ ಹ್ಮ್
ಕನ್ನಡದಲ್ಲಿ ಏನು ಹೇಳ್ತಾರೆ?
ನಿರ್ಲಕ್ಷ್ಯ.
ನಿಮ್ಮನ್ನು ನಿರ್ಲಕ್ಷ್ಯ ಮಾಡುವಂಥ ಸನ್ನಿವೇಶದಲ್ಲಿ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ? ಈ ಉದಾಹರಣೆಯನ್ನು ಎಷ್ಟೋ ವರ್ಷದಿಂದ ಹೇಳ್ತೇನೆ, ಜನ ಹೌದು ಅಂತಾರೆ. ಉದಾಹರಣೆಗೆ, ಒಂದು ದಿನ ನಮ್ಮ ಸ್ನೇಹಿತ ಸುರೇಶ್ ಅವರು ಒಂದು ದೊಡ್ಡ ಆಹ್ವಾನ ಪತ್ರಿಕೆಯನ್ನು ಹಿಡ್ಕೊಂಡು ನನ್ನ ಹತ್ರ ಬಂದರು. ಡಾಕ್ಟರ್ ಭರತ್ ಚಂದ್ರ, ಅಕ್ಟೋಬರ್ 18ನೇ ತಾರೀಕು ನಾನು ಮದುವೆ ಆಗ್ತಾ ಇದ್ದೇನೆ, ನೀವು ಬರಲೇಬೇಕು, ನೀವು ಬರಲಿಲ್ಲ ಅಂತಂದರೆ ಮದುವೆ ನಿಂತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಭಾಳ ಇಂಪಾರ್ಟೆಂಟ್ ಮನುಷ್ಯ ಅಲ್ವಾ, ಅವ್ರ ಗುರುಗಳು. ಹೌದು ಅಂತ ಹೇಳಿ ನೀವು ಅಕ್ಟೋಬರ್ 18ನೇ ತಾರೀಕು 3 ಪೀಸು ಸೂಟು ಹಾಕ್ಕೊಂಡು ಮದುವೆಯ ಛತ್ರಕ್ಕೆ ಹೋಗ್ತೀರಿ ಮತ್ತು ನಿಮ್ಮ ಕಾರನ್ನು ಮದುವೆಯ ಛತ್ರದ ಅಂಗಳದಲ್ಲಿ ನಿಲ್ಲಿಸ್ತಾ ಇದ್ದ ಹಾಗೆ ನಿಮ್ಮ ಮನಸ್ಸಿನಲ್ಲಿ ಏನು ಚಿತ್ರಣ ಬರುತ್ತೆ?
You will be received exceptionally well.
ಬರ್ತಾರೆ, ಎಲ್ಲರೂ ಓಡಿ ಬರ್ತಾರೆ, ಪೇ ಪೇ ಡುಮ್ ಡುಮ್ ಅಂತೇಳಿ ಡಾಕ್ಟರ್ ಭರತ್ ಚಂದ್ರ ಅಂತ ಒಳಗೆ ಕರ್ಕೊಂಡು ಹೋಗ್ತಾರೆ ಅಂತ ನೀವು ಊಹಿಸ್ಕೋತೀರಿ. ಯಾರೂ ಬರುವುದಿಲ್ಲ. ಓ, ಏನು ಡಾಕ್ಟರ್ ಭರತ್ ಚಂದ್ರ ಬರ್ತಾ ಇದ್ದಾರೆ, ಯಾರೂ ನೋಡ್ತಾ ಇಲ್ಲ ಅನಿಸುತ್ತೆ ನಿಮಗೆ. ಸರಿ, ನೀವು ಹಾಲಿನ ಒಳಗಡೆ ಹೋಗ್ತೀರಿ. ಹಾಲಿನ ಒಳಗಡೆ ಹೋದ್ಮೇಲೆ ಎಲ್ಲಿ ಕೂತ್ಕೋಬೇಕು ನೀವು?
VIP ಅನ್ನೋ ಒಂದು ಮನಸ್ಸು ಬಂದ್ರೆ ಮುಂದ್ಗಡೆ ಮೊದಲ ಸಾಲಲ್ಲೇ ಹೋಗ್ಬೇಕು.
VIP ಎಲ್ಲಿ ಕೂತ್ಕೋಬೇಕು ನೀವು? ಮೊದಲನೇ ಸಾಲು ಆ್ಯಕ್ಚುಲಿ ಸ್ಟೇಜು ಬೆಟರು ಅಲ್ಲ, ಮೊದಲನೇ ಸಾಲು ಫುಲ್ಲು ಜನ ಕೂತಿದ್ದಾರೆ, 800 ಜನ ಇದ್ದಾರೆ.
ಹಾ.
ನೀವು ಹಾಲಿನ ಕೊನೆಯಲ್ಲಿ ಸೀಟಲ್ಲಿ ಕೂತಿದ್ದೀರಿ.
ಹ್ಮ್
ಡಾಕ್ಟರ್ ಭರತ್ ಚಂದ್ರ ಹಾಲಿನ ಕೊನೆಯಲ್ಲಿ ಕೂತಿದ್ದೀರಿ. ಈಗ ಮದುವೆ ಆಗೋ ಹುಡುಗ ಇದ್ದಾನಲ್ಲ ಸುರೇಶು, ಅವನು ಮತ್ತು ಅವನ ಭಾವಿ ಪತ್ನಿ ಇಬ್ಬರು ರಿಸೆಪ್ಷನಲ್ಲಿ ನಿಂತಿದ್ದಾರೆ. ಮತ್ತು ಆ ಸುರೇಶ್ ಅನ್ನುವವನು ನಿಮ್ಮ ದಿಕ್ಕಿನಲ್ಲಿ ನೋಡಬೇಕಾದ್ರೆ ನೀವು ಹಿಂಗೆ ಹಿಂಗಂತೀರ, ಅವನು ನಿಮ್ಮನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾನೆ. ಕರೆಕ್ಟ್ ತಾನೆ?
ಹ್ಮ್ ಹ್ಮ್
ಇದಾಗಿತ್ತಾನೆ ಇದೆಲ್ಲ. ಆಮೇಲೆ ನೋಡಿ ನೋಡಿ ಬೇಜಾರಾಗಿ ಆಮೇಲೆ ನನ್ನ ಜೀವನದಲ್ಲಿ ಆಗೋ ಘಟನೆಗಳು ಹೇಳ್ತೀನಿ. ಕೊನೆಗೆ ಎದ್ದು ನಿಂತ್ಕೋತೀನಿ. ಆಮೇಲೆ ಇಂಥ ಸಿಚುವೇಷನಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಜನ ಏನು ತಿಳ್ಕೊಳ್ಳೋದು, ಯಾರಾದರೂ ನಿಮ್ಮನ್ನು ಡಾಕ್ಟರ್ ಭರತ್ ಚಂದ್ರ ಅಂತ ಹೇಳಲಿಲ್ಲ ಅಂದರೆ ನೀವು ಡಾಕ್ಟರ್ ಭರತ್ ಚಂದ್ರ ಅಲ್ಲ, ಪರಿಚಯ ಮಾಡಿಕೊಡ್ಬೇಕು ಎಲ್ಲರಿಗೆ.
ಹ್ಮ್
ಆಮೇಲೆ ನಾನು ಹೋಗ್ಬಿಟ್ಟು ಸ್ಟೇಜಿಗೆ ಹೋಗಿ ನಾನು ಡಾಕ್ಟರ್ ಭರತ್ ಚಂದ್ರ ಅಂತ ಇಬ್ಬರಿಗೂ ಪರಿಚಯ ಮಾಡಿಕೊಂಡು ಅವ್ರಿಗೇನೋ ಪ್ರೆಸೆಂಟೇಷನ್ ಕೊಟ್ಟು ನಾನು ಊಟಕ್ಕೆ ಹೋಗ್ತೇನೆ. ಆಮೇಲೆ ಕೂತ್ಕೊಂಡಲ್ಲಿಂದ ಹೇಳ್ತೇನೆ, come on let us go for dinner ಅಂತೀನಿ. ತುಂಬ ಜನ ಎದ್ದಿತ್ಕೋತಾರೆ, ಎಲ್ಲರೂ ಕಾಯ್ತಾ ಇರ್ತಾರೆ, ಯಾರೂ ಡಿನ್ನರ್ ಅಂತ ಹೇಳೇ ಇಲ್ಲ ಇನ್ನು.
ಸಾಮಾನ್ಯವಾಗಿ ಏನಾಗುತ್ತೆ, ಯಾರು ಡಿನ್ನರ್ ಅಂತ ಕರೆಯೋದೇ ಇಲ್ಲ, ಯಾರು ನಿಮ್ಮನ್ನು ಹುಡುಗನ ಭೇಟಿಯಾಗಿ ಅಂತ ಕರೆಯೋದೇ ಇಲ್ಲ. ಆಮೇಲೆ ಡಿನ್ನರ್ಗೆ ಹೋಗ್ಬಿಟ್ಟು ನಾನು ದೊಡ್ಡ ಪ್ಲೇಟ್ ತಗೊಂಡು ಏನೇನು ಬೇಕೋ ಎಲ್ಲ ಹಾಕ್ಕೊಂಡು ಎಲ್ಲರ ಹತ್ರ ಹೋಗಿ ಹೇಳ್ತೀನಿ, ನನ್ನ ಹೆಸರು ಡಾಕ್ಟ್ರ್ ಭರತ್ಚಂದ್ರ, ನಾನೇನಾದರೂ ಇವತ್ತು ಮದುವೆಗೆ ಬರೆದಿದ್ರೆ ಮದುವೆನೇ ನಿಂತೋಗ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ನಾನು ನಿಮಗೆ ಕೇಳೋದು, ನಿಮ್ಮನ್ನು ಯಾರೋ ಡಾಕ್ಟ್ರು ಭರತ್ಚಂದ್ರ ಅಂತ ಹೇಳದೇ ಇದ್ದರೆ ನೀವು ಡಾಕ್ಟರ್ ಭರತ್ಚಂದ್ರ ಅಲ್ವಾ?
ಖಂಡಿತ ಹೌದು.
ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, nobody can ignore you without your consent.
Yes,
ನೀವು ಮೊದಲು ನನ್ನನ್ನು ಇಗ್ನೋರ್ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣವೇ ಪ್ರಾರಂಭ ಆಗೋಯ್ತು ಪ್ರಾಬ್ಲಮ್ಮು. ನಿಮ್ಮನ್ನು ಇಗ್ನೋರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿದ್ದರೂ ಎದ್ದು ನಿಂತ್ಕೋತೀರಾ, ಎಲ್ಲಿದ್ರೂ ಹೋಗಿ ಭೇಟಿ ಆಗ್ತೀರಾ ಜನರನ್ನು. ಸಾಮಾನ್ಯವಾಗಿ ಇನ್ನೊಂದು ಮಾತು ನೋಡಿದ್ದೀನಿ,
nobody has stopped us. Yes,
ಇನ್ನೊಂದು ವಿಚಾರ ನೋಡಿದ್ದೇನೆ. ಮದುಮಕ್ಕಳನ್ನು ಸ್ಟೇಜಿನಲ್ಲಿ ಭೇಟಿ ಆಗ್ತೀರಿ, ಸೆಕೆಂಡ್ ಕೊಡ್ತೀರಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೀರಿ. ಅದಾದ ಮೇಲೆ ನೀವು ಏನನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಿ? ನಿಮ್ಮ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಡಿ, ಏನನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಅವರು thank you ಹೇಳ್ಬೋದು.
ಆಮೇಲೆ ಊಟ ಮಾಡಿ ಹೋಗು ಅಂತ ಹೇಳಬೇಕಲ್ಲ, ಅವರು ಹೇಳೋದಿಲ್ವಲ್ಲ, ಏನು ಮಾಡ್ತೀರಿ?
ಹಾ, ಹೇಳ್ತಾರೆ, ಹೌದು. Many a times, yes.
ನಾವಾಗ ಏನು ಮಾಡ್ತೀವಿ? ಪುನಃ ಹೋಗಿ ಆಡಿಯನ್ಸಲ್ಲಿ ಕೂತ್ಕೋತೀವಿ, ಊಟ ಕರೆದಿಲ್ವಲ್ಲ ಇನ್ನ ಅಂತ. ಬೀಯಿಂಗ್ ಇಗ್ನೋರ್ಡ್ ಜೀವನದಲ್ಲಿ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇರ್ತದೆ. ಯಾವುದೋ ಮದುವೆಗೆ ಹೋಗ್ತೀರಾ, ಮೊದಲನೇ ಪಂಕ್ತಿ ಜಾಗ ಸಿಕ್ಕಲಿಲ್ಲ, ನಿಜವಾಗಿ ಆಗ್ತಾ ಇರೋದು ಹೇಳ್ತೀನಿ.
Yes,
ಎರಡನೇ ಪಂಕ್ತಿಗೂ ಅಷ್ಟೇ ರಶ್ ಇದೆ, ಏನು ಮಾಡ್ತೀರಿ? ಹೋಗ್ಬಿಟ್ಟು ಸ್ಟೂಲಿಂದ ನಿಂತ್ಕೋಬೇಕಾಗುತ್ತೆ. Ignored, totally ignored. ಈ ಸಿಚುವೇಶನಲ್ಲಿ ನೀವು ಕಂಫರ್ಟೇಬಲ್ ಆಗಿದ್ದೀರಿ ಅಂತಂದರೆ ಅದು ನಿಮ್ಮ ಮೆಚ್ಯೂರಿಟಿಯನ್ನು ತೋರಿಸುತ್ತೆ.
ಸಿಚುವೇಶನ್, ಸಮಯ, ಸಂದರ್ಭ ನೋಡಿ ನಾವು ಹೇಗೆ ಬಿಹೇವ್ ಮಾಡ್ತೀವಿ, it speaks volumes about our emotional maturity.
ಮುಂದಿನ ಅಪ್ಟೈಟ್ ಇನ್ವೆಂಟ್ರಿ ಲಿಸ್ಟ್ ಓದ್ತೀನಿ. ಲುಕಿಂಗ್ ಫೂಲಿಶ್, ನೀವೇನೋ ತಪ್ಪು ಮಾಡಿದ್ದೀರಿ, ಎಲ್ಲರಿಗೂ ಗೊತ್ತು ನೀವು ತಪ್ಪು ಮಾಡಿದಿರಿ ಅಂತ. ಅಂಥ ಸಿಚುವೇಶನಲ್ಲಿ ನೀವು ಕಂಫರ್ಟೇಬಲ್ ಆಗಿರ್ತೀರಿ ಅಂತಂದರೆ ಅದು ಮೆಚೂರಿಟಿ. ಅದನ್ನೇ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು, ದುಃಖ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಸ್ಥಿತಪ್ರಜ್ಞನಂತೆ ಇರಬೇಕು.
ಕುಗ್ಗಬಾರ್ದು, ಹಿಗ್ಗದೆ.
ತಪ್ಪೆಲ್ಲರೂ ಮಾಡ್ತಾರೆ, ನಾನು ಕೂಡ ತಪ್ಪು ಮಾಡಿದ್ದೇನೆ, ತಪ್ಪು ಮಾಡಿದ್ದೀನಿ ಅಂತ ಹೇಳಿಬಿಟ್ಟಿದ್ದೀನಿ, ನಾನೇನು ತಪ್ಪನ್ನು ಮುಚ್ಕೋತಾ ಇಲ್ವಲ್ಲ, ಅವರು ಕೂಡ ತಪ್ಪು ಮಾಡಿರ್ತಾರೆ. I'm comfortable, ನಂದು ಯಾಕೆ ಬ್ಲಡ್ ಪ್ರೆಷರ್ ಮೇಲೆ ಹೋಗಬೇಕು?
ಹ್ಮ್ ಹ್ಮ್ But it comes with exposure to many such things repeatedly. Because anything we do foolishly ಅಂತ ನಮಗೆ ಅನ್ಸಿದ್ರೆ it's immediately it reflects on our face. ನಮ್ಮ ಹಾವಭಾವ, ನಾವು ಕೂತ್ಕೊಳ್ಳುವಾಗ ಬೀಯಿಂಗ್ ರೆಸ್ಟ್ಲೆಸ್, ಎಷ್ಟೋ ಬಾರಿ ಇದಾಗುತ್ತೆ.
ರೆಸ್ಟ್ಲೆಸ್ಸು, ಮುಖ ಕೆಂಪಾಗಿರುತ್ತೆ, ಸ್ವೆಟ್ಟಿಂಗ್ ಇರುತ್ತೆ, AC ರೂಮ್ನಲ್ಲಿ ಸ್ವೆಟ್ ಆಗ್ತಾ ಇರ್ತೀರಿ.
True, true. So ನಮ್ಮ ಒಂದು ಇಮೋಷನಲ್ ಮೆಚುರಿಟಿನ ಗೇಜ್ ಮಾಡಬೇಕಂದ್ರೆ we should always feel comfortable and at ease at all times, irrespective of situations.
ನಿಮ್ಮನ್ನು ಜನರು ಹೊಗಳ್ತಾ ಇದ್ರು ಹಾಗೇ ಇರಬೇಕು, ತೆಗಳ್ತಾ ಇದ್ರು ಹಾಗೇ ಇರಬೇಕು.
So always there should be a smile ಅಷ್ಟೇ.
Between hater and the hated, who suffers more? The hater.
The hater.
Why should I suffer?